Hi friends, ಎಲ್ಲರಿಗೂ ನಮಸ್ಕಾರ. Welcome to Simple Savita YouTube channel. Friends, ಇದು ಸಂಡೇ ವ್ಲಾಗ್ ನೋಡ್ರಿ. ನಾನು ಈ ಸಲ ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ ಹೇಳಿ ಮಿನಿ ವ್ಲಾಗ್ ಮಾಡ್ಬೇಕಂತ ಅಂದ್ಕೊಂಡಿದ್ದೆ ನೋಡ್ರಿ ಫಸ್ಟ್ ಟೈಮ, ಬಟ್ ಅದು ಲೆಂದಿ ವ್ಲಾಗ್ ಆಗಿಬಿಟ್ಟೈತಿ. ಸೊ ಹೇಗಾಗೈತೆ ಅಂತೇಳಿ ತೋರಿಸೋಣ ಬನ್ನಿ ಫ್ರೆಂಡ್ಸ್. ಇವತ್ತು ಸಂಡೇ ನೋಡ್ರಿ, ನಮ್ಮ ಚಿನ್ನುಗ ಮತ್ತು ನಮ್ಮ ಹಸ್ಬೆಂಡ್ ಅವ್ರಿಗೆ ರಜೆ ಐತಿ, ಹಾಗಾಗಿ ಹೊರಗೆ ಹೊಂಟಿದ್ದೇವಿ. ಯಾಕಂದ್ರೆ ಭಾಳ ದಿನ ಆಗಿತ್ತ ಕಂಟಿನ್ಯೂಸ್ ಆಗಿ ಮಳೆ ಬರೋದ್ರಿಂದ ಎಲ್ಲೂ ಹೋಗಾಕ ಮನ್ಸಾಗೋತಾಗಿತ್ತ, ಬರೀ ಬೆಚ್ಚಗೆ ಮನೆಯೊಳಗೆ ಕುಂಡ್ರಬೇಕು ಅನ್ಸಾತಿತ್ತು. ಸೊ ಇವತ್ತು ಸ್ವಲ್ಪ ಬಿಸಿಲು ಬಿದ್ದೈತಿ ನೋಡ್ರಿ, ಎಷ್ಟು ಚಂದ ಅನ್ಸಾತೈತಿ. ಹಾಗಾಗಿ ಈ ಒಂದು ವಾತಾವರಣ ಒಳಗೆ ಸ್ವಲ್ಪ ಹೊರಗೆ ಹೋಗಿ ಸುತ್ತಾಡ್ಕೊಂಡು ಬಂದ್ರೆ ಮೈಂಡು ಕೂಡ ರಿಫ್ರೆಶ್ ಆದಂಗೆ ಆಗ್ತೈತಿ. ಹಾಗಾಗಿ ಹೊಂಟೇವಿ ಬರ್ರಿ ಫ್ರೆಂಡ್ಸ. ಸುತ್ತಾಡೋ ನೆಪದೊಳಗೆ ಅಲ್ಲಿ ಹೋಗೋಣ ಇಲ್ಲಿ ಹೋಗೋಣ ಅನ್ಕೊಂಡು ಅನ್ಕೊಂಡು ನಾವು ಮಾರ್ಕೆಟ್ಗೆ ಬಂದುಬಿಟ್ಟೆ ನೋಡ್ರಿ. ನಾವಿವಾಗ ಕಾಟನ್ ಝೋನ್ ಅನ್ನುವಂಥ ಒಂದು ಸೇಲಿಗೆ ಬಂದೇವಿ. ಇಲ್ಲಿ ಎಲ್ಲ ಥರ ಬಟ್ಟೆಗಳನ್ನು ಸಿಗ್ತಾವೆ ನೋಡ್ರಿ. ಎಸ್ಪೆಷಲಿ ಚಿಕ್ಕ ಮಕ್ಕಳಿಗೆ ರೆಗ್ಯುಲರ್ ಆಗಿ ಯೂಸ್ ಮಾಡೋಕೆ ಒಳ್ಳೆ ರೀತಿ ಬಟ್ಟೆಗಳನ್ನ ಸಿಗ್ತಾವೆ. ಸೊ ನಮ್ಮ ಚಿನ್ನುಗ ತೊಗೊಳೋದಿತ್ತು, ಅದಕ್ಕೆ ಬಂದಿದ್ವಿ. ಅವನ್ನೆಲ್ಲ ತೊಗೊಂಡಾದ್ಮೇಲೆ ಮತ್ತು ನಾವು ನೆಕ್ಸ್ಟ್ ಎಲ್ಲಿ ಬಂದೀವಿ ಅಂದ್ರೆ ನಮ್ಮ ಹಸ್ಬೆಂಡ್ ಅವ್ರಿಗೆ ಜಾಕೆಟ್ಗೆ ಚೈನ್ ಹೋಗಿತ್ತ. ಸೊ ಚೈನ್ ಹಾಕಿಸ್ಬೇಕಂತೇಳಿ ಬಂದೇವಿ. ಒಂದು ಇಪ್ಪತ್ತು ಮೂವತ್ತು ರೂಪಾಯಿ ಕೊಟ್ರೆ ಹಾಕ್ತಾರಂಥೇಳಿ. ಬಟ್ ಇವ್ರಂತ ಇದ್ದಾರೆ, ಇದಕ್ಕೆ ಚೈನ ಸಿಗೋದಿಲ್ಲ ರೀ, ಹಾಕಕ್ಕೆ ಬರೋದಿಲ್ಲ, ಸೊ ಬೇರೆ ಜಾಕೆಟ ತೊಗೊಂಡ್ಬಿಟ್ರೆ ಅನ್ನಕತ್ರ. ಸೊ ಬೇಜಾರಾಯ್ತು ನೋಡ್ರಿ. ಇನ್ನೇನು ಮಾಡ್ದೆ, ಇನ್ನು ವೇಸ್ಟನ ಆದ ಜಾಕೆಟ್ ಅಂದ್ಕೊಂಡು ನಿಂತಿದ್ವಿ. ಅಷ್ಟೊತ್ತಿಗೆ ಜೋರಾಗೆ ಮಳೆ ಬರಾಕತ್ತಿತ್ತು. ಸೊ ನಾವು ಬಿಸಿಲು ಐತೆ ಅಂತೇಳಿ ತಿರ್ಗಾಡ್ಬೇಕಂತ ಬಂದಿದ್ವಿ, ನೋಡಿದ್ರೆ ಮಳೆ ಬರಾಕತ್ತಿ, ಏನು ಮಾಡೋಕ್ಕಾಗೋದಿಲ್ಲ. ಸೊ ನಾವು ಸೇಫ್ಟಿಗೆ ಡಿಕ್ಕಿ ಒಳಗೆ ನಮ್ಮ ನಮ್ಮ ರೇನ್ಕೋಟ್ ಇಟ್ಕೊಂಡು ಬಿಟ್ಟಿರ್ತಿದ್ವಿ. ಸೊ ಅವನ್ನ ತೊಗೊಂಡು ಹಾಕೊಳಕತ್ತೀವಿ ಇವಾಗ. ಹಾಕ್ಕೊಂಡು ಮತ್ತು ಮನೆ ಕಡೆ ಹೋಗ್ಬೇಕಾಗ್ತೈತೆ ನೋಡ್ರಿ, ಯಾಕಂದ್ರೆ ಮಳೆ ಬರಾತೈತಿ, ಏನು ಮಾಡೋಕ್ಕಾಗೋದಿಲ್ಲ. ಸೊ ಅದಾದ್ಮೇಲೆ ನೆಪ್ ನೆನಪು ಬಂತು ನೋಡ್ರಿ, ನಮ್ಮ ಚಿನ್ನುಗೆ ರೇನ್ಕೋಟ್ ಬೇಕಾಗಿತ್ತು. ಸೊ ರೇನ್ಕೋಟ್ ಒಂದು ಇಲ್ಲ ಅಂಥೇಳಿ ತೊಗೋಬೇಕಂದ್ರೆ ಕ್ಯಾಶ್ ಇರಾಕಿಲ್ಲ. ಸೊ ಇಲ್ಲಿ ಎ ಟಿ ಎಮ್ಗೆ ಬಂದಿದ್ವಿ. ಎ ಟಿ ಎಮ್ದಾಗ ಕ್ಯಾಶ್ ತೊಗೊಂಡಾದ್ಮೇಲೆ ನಾವು ಹೊಂಟಿದ್ವಿ ನೋಡ್ರಿ. ಮತ್ತು ನೆನಪಾಯಿತು, ಇಲ್ಲೇ ಬಂದೇವಿ ಕಾಯಿಪಲ್ಲೆ ತೊಗೊಂಡು ಹೋಗೋಣ ಅಂತ ಹೇಳಿ ಮಾರ್ಕೆಟ್ ಒಳಗೆ ಬಂದೀವಿ. ಸೊ ಕಾಯಿಪಲ್ಲೆ ತೊಗೊಂಡು ಮನೆಗೆ ಹೋಗ್ಬಿಡ್ಬೇಕು ನಾವು, ಯಾಕಂದ್ರೆ ಮಳೆ ಆಗೈತೆ ನೋಡ್ರಿ. ಇಂಥ ಮಳೆ ಒಳಗೆ ಎಲ್ಲಿ ಸುತ್ತಾಡೋಣ, ಸುತ್ತಾಡ್ಬೇಕಂತ ಅನ್ಕೊಂಡು ಬಂದಿದ್ವಿ, ಬಟ್ ಎಲ್ಲ ಫ್ಲಾಪ್ ಆಯ್ತು. ಆಮೇಲೆ ತಿನ್ನಾಕ ಬೇಕಾಗಿತ್ತು ನೋಡ್ರಿ, ಒಂದಷ್ಟು ತಿನ್ನಾಕ ಐಟಮ್ಸ್ ತೊಗೊಂಡ್ವಿ. ಆಮೇಲೆ ನಮ್ಮ ಚಿನ್ನುಗ ರೆಗ್ಯುಲರಾಗಿ ಯೂಸ್ ಮಾಡೋಕೆ ಒಂದು ರೇನ್ಕೋಟ್ ಬೇಕಾಗಿತ್ತು. ಸೊ ಅವ್ನು ಕೊಡಿಸ್ಬೇಕಂತೇಳಿ ಇಲ್ಲೇ ಒಂದು ಸಿಂಪಲ್ ಆದಂಥದ್ದು ರೇನ್ಕೋಟ್ ಕೊಡ್ಸಾತೀವಿ. ಹೊಟ್ಟೆ ಭಾಳ ಹಸ್ತಿತ್ತು ನೋಡ್ರಿ. ಮನೆಗೆ ಬಂದ ಕೂಡಲೇ ಅಂದ್ರೆ ಕುಕ್ಕರ್ ಹಚ್ಚೀನಿ. ಸೊ ಅನ್ನ ಬೇಳೆ ಮತ್ತು ಹಪ್ಪಳ ಅಂತ ಹೋಗ್ತೇನೆ. ಸೊ ಊಟ ಮಾಡಿಕೊಂಡು ಆಮೇಲೆ ಏನೇನು ಶಾಪಿಂಗ್ ಮಾಡ್ಕೊಂಡು ಬಂದೇವು ಅಂತೇಳಿ ಸಿಂಪಲ್ಲಾಗಿ ನಾನು ನಿಮ್ಗೆ ತೋರಿಸ್ತೇನಂತೆ. ಏನೇನು ಮಾರ್ಕೆಟಿಂಗ್ ಮಾಡ್ಕೊಂಡು ಬಂದೀವಿ ಅಂದ್ರೆ ನಮ್ಮ ಚಿನ್ನುಗ ರೆಗ್ಯುಲರಾಗಿ ಹಾಕೊಳಕ್ಕೆ ಅಂತೇಳಿ ಒಂದು ಮೂರು ಜೋಡಿ ಟೀ ಶರ್ಟು, ಪ್ಯಾಂಟು ಮತ್ತು ಒಂದು ರೇನ್ಕೋಟ್ ತೊಗೊಂಡ್ವಿ. ತಿನ್ನಾಕಂತೇಳಿ ಚುರ್ಮುರಿ, ಶೇವ, ಬಟಾಟೆ ಚಿಪ್ಸ, ಬನಾನಾ ಚಿಪ್ಸ್, ಚಾದೊಳಗೆ ಎದ್ಕೊಂಡು ತಿನ್ನುವಂಥ ಚಿಪ್ಸು, ಆಮೇಲೆ ಲಡ್ಡು, ಬಾಲುಷ, ಇನ್ನೂ ಕೆಲವೊಂದು ಐಟಮ್ಸ್ ತೊಗೊಂಡ್ವಿ. ಆಮೇಲೆ ಕಾಯಿಪಲ್ಯ ತೊಗೊಂಡ್ವಿ. ತಲೆಗೆ ಹಾಕೊಳಕ್ಕೆ ಒಂದು ಕ್ಯಾಪ್ ತೊಗೊಂಡ್ವಿ ನೋಡ್ರಿ. ಕ್ಯಾಪ್ ಆಲ್ರೆಡಿ ಅದಾವ, ಆದರೂ ಕೂಡ ಇನ್ನೊಂದು ಹೊಸಾದಿರ್ಲಿ ಅಂತೇಳಿ ತೊಗೊಂಡ್ವಿ. ಬಟ್ಟೆಗಳಂತೂ ಎಷ್ಟು ತೊಗೊಂಡ್ರು ಸಾಕಾಗಂಗಿಲ್ಲ. ಅವ್ನ್ಗೆ ಒಂದು ಮೂರ್ನಾಲ್ಕು ಬ್ಯಾಗನ ಅದಾವ, ಬಟ್ ಆದ್ರೂ ಕೂಡ ರೆಗ್ಯುಲರಾಗಿ ಹಾಕೊಳಕ್ಕೆ ನಾವು ಹಂಗೆ ಹೋದರೂ ಕೂಡ ಮಾರ್ಕೆಟ್ ಒಳಗೆ ಒಂದು ಜೋಡಿ ತಂದೆ ಬಿಟ್ಟಿರ್ತೀವಿ ನೋಡ್ರಿ. ಆಮೇಲೆ ವಿಡಿಯೋ ಎಂಡ್ ಮಾಡ್ಬೇಕು ಅನ್ಕೊಂಡು ಮತ್ತು ಮನಸ್ಸಾಗಲಿಲ್ಲ, ಕಂಟಿನ್ಯೂ ಮಾಡಿದ್ದೇನೆ. ಏನಂದ್ರೆ ಸಂಜೆಗೆ ಚಹಾ ಮಾಡಿದ್ನಿ ನೋಡ್ರಿ. ಚಹಾದಾಗ ಏನಾರು ತಿನ್ನಾಕ ಸ್ನ್ಯಾಕ್ಸ್ ಮಾಡ್ಬೇಕಂತ ಅನ್ಸಿತ್ತು. ಸೊ ಹಾಗಾಗಿ ಆಲ್ರೆಡಿ ನಾನು ಕಡ್ಲಿಬೇಳೆ ನೆನೆ ಇಟ್ಟಿದ್ನಿ, ಕಡ್ಲಿಬೇಳೆ ಇದು ವಡೆ ಮಾಡ್ಬೇಕಂತೇಳಿ. ಜೊತೆಗೆ ಸಬ್ಬಸ್ಗಿ ತೊಗೊಂಡು ಬಂದಿದ್ನಲ್ಲ, ಸೊ ಸಬ್ಬಸ್ಗಿ ವಡೆನ ಮಾಡ್ಬೇಕು ಅಂದ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡೇನ. ಈರುಳ್ಳಿ, ಸಬ್ಬಸ್ಗಿ, ಆಮೇಲೆ ಕಡ್ಲಿಬೇಳೆ ನೆನೆಸಿದ್ದನ್ನು ಅದನ್ನ ಮಿಕ್ಸರ್ ಮಾಡ್ಕೊಂಡೇನ, ಸಾಲ್ಟ್ ಹಾಕಿದೇನ, ಮೆಣ್ಸಿನ್ಕಾಯಿ ಜಜ್ಜಿದೇನ, ಜೀರಿಗೆ ಹಾಕ್ಕೊಂಡೇನ, ಆಮೇಲೆ ಸ್ವಲ್ಪ ಇದು ಏನದು ಸೋಡಾ ಹಾಕ್ಕೊಂಡೇನ. ಅದೆಲ್ಲ ಹಾಕ್ಕೊಂಡು ಕೈಲೇ ಇದನ್ನ ಮಾಡಿಕೊಂಡು ಎಣ್ಣೆಗೆ ಕರ್ದ್ನಿ ನೋಡಿರಿ. ಇವಾಗ ಎಲ್ಲ ರೆಡಿ ಆಗೈತಿ, ಮಸ್ತ್ ಕಾಣತೈತಿ ನೋಡಿರಿ. ಸೊ ಚಹಾ ಜೊತೆ ತಿನ್ನೋಣ ಬನ್ನಿ ಫ್ರೆಂಡ್ಸ. ಸೊ ಇವತ್ತಿನ ವ್ಲಾಗ ಇಷ್ಟೇ ನೋಡಿರಿ. ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.